ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲರಿಗೂ ನಿಮ್ಮ ಶಿಲ್ಪಾ ಶಿವಮಲ್ಲಪ್ಪ ಮಾಡುವ ನಮಸ್ಕಾರಗಳು. ಇವತ್ತಿನ ನಿಮ್ಮ ಆರೋಗ್ಯ ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ನಾನು ನಿಮಗೆ ಎಲ್ಲರಿಗೂ ಒಂದು ಕುತೂಹಲ ಅಥವಾ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ, ಹೇಗೆ ಈ ಸೃಷ್ಟಿಯಾಯಿತು ಮತ್ತು ಆ ಸೃಷ್ಟಿಯಾದಾಗ ಅದರಿಂದ ಏನೆಲ್ಲ ಹೊರಬಂತು ಅಂತ. ಅದರ ಕುರಿತಾಗಿ ಇವತ್ತಿನ ಈ ಸಂಚಿಕೆಯಲ್ಲಿ ನಾನು ನಿಮ್ಮೊಂದಿಗೆ ಮಾತನಾಡ್ತೀನಿ. ಹೇಗೆ ಸೃಷ್ಟಿಯಾಯಿತು, ಸೃಷ್ಟಿಯ ಮುಂಚೆ ಏನಿತ್ತು, ಅದು ಏನನ್ನೆಲ್ಲ ಒಳಗೊಂಡಿತ್ತು, ಇದರ ಬಗ್ಗೆ ನಾನಿವತ್ತು ನಿಮ್ಮ ಜೊತೆ ಮಾತಾಡ್ತೀನಿ. ಈ ಒಂದು ಬ್ರಹ್ಮಾಂಡ ಅಥವಾ ಯೂನಿವರ್ಸ್ ಅಥವಾ ಗ್ರಹಗಳು, ನಾವು ಮನುಷ್ಯರು, ಪ್ರಾಣಿಗಳು, ಪಕ್ಷಿಗಳು, ಪ್ರತಿಯೊಂದು ವಸ್ತುವು ಉದ್ಭವವಾಗೋದಕ್ಕೆ ಮುಂಚೆ ಅಥವಾ ಕ್ರಿಯೇಟ್ ಆಗೋದಕ್ಕೆ ಮುಂಚೆ ಫುಲ್ ವ್ಯಾಕ್ಯೂಮ್ ಈ ಒಂದು ಬ್ರಹ್ಮಾಂಡದಲ್ಲಿ ತುಂಬಿಕೊಂಡಿತ್ತು. ವ್ಯಾಕ್ಯೂಮ್ ಅಂತಂದರೆ ನಿಶ್ಶಬ್ದತೆ, ಏನಂದರೆ ಏನೂ ಇರಲಿಲ್ಲ. ಅಂತಹ ಸಮಯದಲ್ಲಿ ಒಂದು ಸಣ್ಣದಾದ ಬಿಂದು, ಈ ಬಿಂದುವನ್ನು ನಾವು ಅಣು ಅಥವಾ ಆಟಮ್ ಅಥವಾ ಡಾಟ್ ಅಂತ ಕೂಡ ಕರಿಬೋದು. ಈ ಸಣ್ಣದಾದ ಒಂದು ಬಿಂದುವು ಫಸ್ಟು ಸೃಷ್ಟಿಯಾಯಿತು. ಈ ಬಿಂದುವಿನಿಂದ ಒಂದು ಎನರ್ಜಿ ಅಥವಾ ಒಂದು ಶಕ್ತಿ ಹೊರಬರೋದಕ್ಕೆ ಶುರುವಾಯಿತು. ಇದು ನಮ್ಮ ಎಲ್ಲ ಆ ಎಂಟು ದಿಕ್ಕುಗಳಲ್ಲೂ ಹರಿದಾಡೋದಕ್ಕೆ ಶುರುವಾಯಿತು. ಎಂಟು ದಿಕ್ಕುಗಳು ಅಂದರೆ ಯಾವ್ದ್ಯಾವುದು? ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಮತ್ತು north east, south east, south west ಮತ್ತು ನಾರ್ತ್ ವೆಸ್ಟ್ ಡೈರೆಕ್ಷನ್ಗಳಲ್ಲಿ ಈ ಆ ಎಲ್ಲ ದಿಕ್ಕುಗಳಲ್ಲಿ ಈ ಒಂದು ಎನರ್ಜಿ ಹರಿಯೋದಕ್ಕೆ ಶುರುವಾಯಿತು. ಆ ಥರ ಹರಿದಾಡ್ತಿದ್ದ ಎನರ್ಜಿಯನ್ನು ನಾವು ನಮ್ಮ ಫಿಸಿಕ್ಸಲ್ಲೇ ಆಗಲಿ ಅಥವಾ ವಿಜ್ಞಾನದಲ್ಲೇ ಆಗಲಿ ನಾವು ಕಂಡುಕೊಂಡಿದ್ದೀವಿ. ಯಾವುದೇ ಒಂದು ವಸ್ತು ಎನರ್ಜಿಯಿಂದ ಕೂಡಿದರೆ ಅಥವಾ ಒಂದು ಶಕ್ತಿಯಿಂದ ಕೂಡಿದರೆ ಅದು ಅದರ ಶಕ್ತಿಯ ಜೊತೆ, ಫ್ರೀಕ್ವೆನ್ಸಿಯ ಜೊತೆ ಒಂದು ಶಬ್ದವನ್ನು ಕೂಡ ಹೊರಹಾಕತ್ತೆ ಅಂತ ಹೇಳ್ಬಿಟ್ಟು, ಅಂತಹ ಒಂದು ಶಬ್ದವೂ ಕೂಡ ಈ ಒಂದು ಅಣುವಿನಿಂದ ಉದ್ಭವ ಆಗೋದಕ್ಕೆ ಶುರುವಾಯಿತು. ಆ ಶಬ್ದ ಯಾವುದು ಅಂತ ಅಂದರೆ, ಈ ಶಬ್ದವನ್ನು ಮೂಕರು ಕೂಡ, ಮಾತನಾಡೋದಕ್ಕೆ ಬರದೇ ಇರುವವರು ಕೂಡ ಈ ಶಬ್ದವನ್ನು ಉಚ್ಚರಿಸಬಹುದು. ಆ ಒಂದು ಶಬ್ದ ಯಾವುದು? ಆ ಶಬ್ದ ಆ, ಉ, ಮ, ಈ ಮೂರು ಶಬ್ದಗಳು. ಈ ಮೂರು ಶಬ್ದಗಳ ಆಧಾರದ ಮೇಲೆಯೇ ಪ್ರತಿಯೊಂದು ವಸ್ತುವು, ಪ್ರತಿಯೊಂದು ಜೀವವು ಈ ಭೂಮಿಯ ಮೇಲೆ ಸೃಷ್ಟಿಯಾಗಿದೆ. ಹಾಗಾಗಿ ಈ ಒಂದು ಶಬ್ದವನ್ನು ನಾವು ತುಂಬ ಆಸಕ್ತಿಯಿಂದ ಎಡೆಬಿಡದೆ ಉಚ್ಚರಿಸೋದ್ರಿಂದ ನಮ್ಮ ದೇಹದಲ್ಲಿರುವ ಎಷ್ಟೋ ಅನಾರೋಗ್ಯಗಳನ್ನು ಕೂಡ ನಾವು ಮುಕ್ತರಾಗಿ ಆರೋಗ್ಯವನ್ನು ವೃದ್ಧಿಸ್ಕೊಳ್ಬೋದು. ಈಗ ಉದಾಹರಣೆಗೆ ನೀವು ಆ ಅನ್ನೋ ಒಂದು ಶಬ್ದವನ್ನು ತೆಗೆದುಕೊಳ್ಳಿ. ಈ ಆ ಅನ್ನೋ ಶಬ್ದವನ್ನು ಉಚ್ಚರಿಸುವಾಗ ನೀವು ಒಂದನ್ನು ಗಮನಿಸಬೇಕು. ಅದು ಏನು ಅಂತ ಅಂದರೆ, ನಾವು ಆ ಅಂತ ಹೇಳುವಾಗ ನಾವು ನಾಲಿಗೆಯನ್ನು ಉಪಯೋಗಿಸೋದಿಲ್ಲ. ಯಾವಾಗ ನಾವು ನಾಲಿಗೆಯನ್ನು ಉಪಯೋಗಿಸೋದಿಲ್ವೋ, ಮಾತನ್ನು ಆಡೋದಕ್ಕೆ ಬರದೇ ಇರುವಂತಹವರು ಕೂಡ ಆ ಶಬ್ದವನ್ನು ಉಚ್ಚರಿಸಬಹುದು. ಆ ಅನ್ನೋ ಈ ಪದ ಎಲ್ಲ ಜೀವಗಳ ಸೃಷ್ಟಿಯ ಆಧಾರವಾಗಿದೆ. ಇದು ನಮ್ಮ ದೇಹದಲ್ಲಿರುವ ಮೂರು ಗ್ರಂಥಿಗಳು, ಬ್ರಹ್ಮ, ವಿಷ್ಣು, ಶಿವ ಅಥವಾ ರುದ್ರ ಗ್ರಂಥಿಗಳನ್ನು ಕೂಡ ಅನ್ಬ್ಲಾಕ್ ಮಾಡೋದಕ್ಕೆ ಅಥವಾ ಸಮಸ್ಥಿತಿಯಲ್ಲಿ ಇಡೋದಕ್ಕೆ ಕೂಡ ಕಾರಣವಾಗಿದೆ. ಆ ಅನ್ನೋ ಒಂದು ಈ ಒಂದು ಪದ ಬೀಜ ಮಂತ್ರ ಸೃಷ್ಟಿಗೆ ಸಂಬಂಧಪಟ್ಟಿದ್ದಾದ್ರಿಂದ ಇದು ನಮ್ಮ ನಾಭಿ ಏನಿದೆ, ನಾಭಿಯಿಂದ ಕೆಳಗಡೆ ಇರುವಂತಹ ನಮ್ಮ ದೇಹವನ್ನು, ದೇಹದ ಭಾಗವನ್ನು ಆರೋಗ್ಯಕರವಾಗಿ ಇಡೋದಕ್ಕೆ ನಮಗೆ ಸಾಕಾರವಾಗತ್ತೆ. ಈ ಒಂದು ಆ ಪದವು ಬ್ರಹ್ಮಗ್ರಂಥಿಗೆ ಸಂಬಂಧಪಟ್ಟಿದ್ದಾದ್ರಿಂದ ಇದು ಬ್ರಹ್ಮಗ್ರಂಥಿಯನ್ನು ಆರೋಗ್ಯಕರವಾಗಿ ಇಟ್ಕೊಳ್ಳೋದಕ್ಕೆ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ಅದೇನಾದರೂ ಬ್ಲಾಕ್ ಆಗಿದ್ದರೆ ಅದನ್ನು ಕ್ಲಿಯರ್ ಮಾಡೋದಕ್ಕೆ ಸಹಾಯಕಾರಿಯಾಗಿದೆ. ಮುಂದಿನ ಶಬ್ದ ಏನು ಹೊರಬಂದದ್ದು ಅಂತ ಅಂದರೆ ಇದು ಊ ಅನ್ನೋ ಶಬ್ದ. ಈ ಊ ಅನ್ನೋ ಶಬ್ದ ನಾಭಿಯಿಂದ ಮೇಲೆ ಗಂಟಲಿನ ಕೆಳಗೆ ಯಾವ ಒಂದು ಜಾಗವಿದೆ ಅದನ್ನು ಆರೋಗ್ಯಕರವಾಗಿ ಇರಿಸ್ಕೊಳ್ಳೋದಕ್ಕೆ ನಮಗೆ ಸಹಾಯಕಾರಿಯಾಗಿರುತ್ತೆ ಮತ್ತು ಸೃಷ್ಟಿಯ ಸಮತೋಲನವನ್ನು ಕಾಪಾಡೋದಕ್ಕೆ ಕೂಡ ಈ ಒಂದು ಊ ಶಬ್ದ ಸಾಕಾರವಾಗತ್ತೆ. ಈ ಶಬ್ದವನ್ನು ನಾವು ಹೀಗೆ ಕೂಡ ಉಚ್ಚರಿಸಬಹುದು, ಊ. ಈಗಲೂ ಕೂಡ ನೀವು ಊ ಅಂತ ಉಚ್ಚರಿಸುವಾಗ ನಿಮ್ಮ ನಾಲಿಗೆಯನ್ನು ನೀವು ಬಳಸೋದಿಲ್ಲ. ಹಾಗಾಗಿ ಮತ್ತೊಮ್ಮೆ ಹೇಳ್ತಿದ್ದೀನಿ, ಮಾತನ್ನು ಆಡಲಿಕ್ಕೆ ಬರದೇ ಇರುವಂಥವರು ಕೂಡ ಈ ಒಂದು ಶಬ್ದವನ್ನು ಕೂಡ ಅನಾಯಾಸವಾಗಿ ಉಚ್ಚರಿಸಬಹುದು. ಮತ್ತು ಇದು ನಮಗೆ ನಮ್ಮ ಜೀವನದಲ್ಲಿ ಏನಾದರೂ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇರ್ಬೋದು, ಅಥವಾ ನಾ ಯಾವುದೇ ಒಂದು ವಿಷಯವನ್ನು ನಾವು ಹ್ಯಾಂಡಲ್ ಮಾಡೋ ರೀತಿ ಇರ್ಬೋದು, ರೆಸ್ಪಾನ್ಸಿಬಿಲಿಟಿಗಳನ್ನು ನಾವು ತೆಗೆದುಕೊಳ್ಳೋದಿರ್ಬೋದು, ಜವಾಬ್ದಾರಿಗಳನ್ನು ನಿಭಾಯಿಸೋದ್ರಲ್ಲಿರ್ಬೋದು, ಯಾವುದಾದ್ರೂ ಗೊಂದಲಗಳಿದ್ದರೆ, ಆತಂಕಗಳಿದ್ದರೆ ಅದರಿಂದ ಹೊರಬರೋದಕ್ಕೆ ಈ ಒಂದು ಶಬ್ದ ತುಂಬ ಸಹಕಾರಿಯಾಗಿದೆ. ಅಷ್ಟೇ ಅಲ್ಲದೆ ಆ ಅನ್ನೋ ಶಬ್ದ ನಮ್ಮ ಸ್ಥೂಲ ಶರೀರ ಅಥವಾ ಫಿಸಿಕಲ್ ಬಾಡಿಯನ್ನು ಸ್ಟ್ರಾಂಗ್ ಮಾಡೋದಕ್ಕೆ, ಫ್ಲೆಕ್ಸಿಬಲ್ ಮಾಡೋದಕ್ಕೆ ಮತ್ತು ಫಿಸಿಕಲ್ ಬಾಡಿಯನ್ನು ಚೈತನ್ಯ ಭರಿತವಾಗಿ ಇಡೋದಕ್ಕೆ, ರಕ್ತ ಚಲನವನ್ನು ಶುದ್ಧಿಗೊಳಿಸೋದಕ್ಕೆ ಮತ್ತು ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ನಡೆಸೋದಕ್ಕೆ ಆ ಅನ್ನೋ ಒಂದು ಶಬ್ದ ಪೂರಕವಾಗಿ ಸಹಾಯ ಮಾಡುತ್ತೆ. ಹೇಗೆ ಊ ಅನ್ನೋ ಶಬ್ದ ನಮ್ಮ ಸೃಷ್ಟಿಯ ಸಮತೋಲನವನ್ನು ಕಾಪಾಡ್ಕೊಳ್ಳೋದಕ್ಕೆ ಸಹಾಯಕಾರಿಯಾಗಿದೆಯೋ ಹಾಗೆಯೇ ಅದು ನಮ್ಮಲ್ಲಿ ಜವಾಬ್ದಾರಿಗಳನ್ನು ನಿಭಾಯಿಸೋದಕ್ಕೆ, ಡಿಸಿಷನ್ಗಳನ್ನು ತಗೊಳ್ಳೋದಕ್ಕೆ, ಪ್ರತಿಯೊಂದು ಗುರಿಯನ್ನು ಮುಟ್ಟೋದಕ್ಕೆ ಈ ಒಂದು ಊ ಶಬ್ದ ನಮಗೆ ಸಹಕಾರಿಯಾಗಿದೆ. ಕೊನೆಯದು ಕೊನೆಯ ಶಬ್ದ ಯಾವುದಂದರೆ ಮಾ ಅನ್ನೋ ಶಬ್ದ. ಮಾ ಈ ಶಬ್ದವನ್ನು ನೀವು ಗಮನಿಸಿದ್ರೂ ಕೂಡ ಮ ಅನ್ನೋ ಶಬ್ದ ಅಲ್ಲಿ ಕೂಡ ನಾವು ನಾಲಿಗೆಯನ್ನು ಬಳಸೋದಿಲ್ಲ. ಅಷ್ಟೇ ಅಲ್ಲದೆ ಇದು ರುದ್ರಗ್ರಂಥಿ ಅಂದರೆ ನಮ್ಮ ಗಂಟಲಿನ ಮೇಲ್ಭಾಗದ ರೀಜನ್ ಏನಿದೆ, ಮೇಲ್ಭಾಗದ ಜಾಗ ಏನಿದೆ ಅದನ್ನು ಸಮತೋಲನದಲ್ಲಿ ಇಟ್ಕೊಳ್ಳೋದಕ್ಕೆ ಸಹಕಾರಿಯಾಗಿದೆ. ಇದು ನಮಗೆ ಕಂಡುಬರುವ ನಿದ್ದೆಯಲ್ಲಿ ನಾವು ಕನಸನ್ನು ಕಾಣ್ತೀರಿ, ಕೆಟ್ಟ ಕನಸುಗಳನ್ನು ತಡೆಗಟ್ಟೋದಕ್ಕೆ ಮತ್ತು ನಮ್ಮ ಒಂದು ವಿಚಾರವನ್ನು ನಾವು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನಾವು ಸಮರ್ಥರಿಲ್ಲದೆ ಗೊಂದಲವನ್ನು ಉಂಟು ಮಾಡ್ಕೊಳ್ತಿದ್ರೆ, ಡಿಸಿಷನ್ ಮೇಕಿಂಗಲ್ಲಿ ನಿಮಗೆ ಯಾವಾಗಲೂ ಮತ್ತೊಬ್ಬರ ಸಲಹೆ ಇಲ್ಲದೆ ಏನೇ ಕೆಲಸವನ್ನು ಮಾಡಲಿಕ್ಕೆ ಆಗಲ್ಲ, ನನಗೆ ತೊಂದರೆ ಇದೆ ಅನ್ನೋದಾದರೆ, ಅಥವಾ ಡಿಸಿಷನ್ ಮೇಕಿಂಗ್ ನೀವು ಆಲ್ರೆಡಿ ಡಿಸಿಷನ್ಸ್ಗಳನ್ನು ತೆಗೆದುಕೊಂಡು ಅದರಿಂದ ನಿಮಗೆ ತೊಂದರೆಗಳನ್ನಾಗಿದ್ದರೆ, ಕ್ಲಾರಿಟಿ ಇಲ್ಲ ನನಗೆ ಜೀವನದಲ್ಲಿ ನಾನು ಏನು ಮಾಡಿದ್ರೆ ಒಳ್ಳೆಯದು, ನಾನು ಯಾವ ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಬೇಕು, ಯಾವುದನ್ನು ಆಯ್ಕೆ ಮಾಡಿಕೊಂಡ್ರೆ ನಾನು ಯಶಸ್ವಿ ಆಗಬಲ್ಲೆ, ನನ್ನ ಸ್ಟ್ರೆಂತ್ಗಳೇನು, ನನ್ನ ವೀಕ್ನೆಸ್ಗಳೇನು, ಹೇಗೆ ನಾನು ಇದೆಲ್ಲವನ್ನು ನಾನು ಮೀರಿ ಬೆಳಿಬಹುದು, ಇದು ಎಲ್ಲದರ ಜ್ಞಾನವನ್ನು ಈ ಮ ಅನ್ನೋ ಶಬ್ದ ನಮಗೆ ತ ತಿಳಿಸ್ಕೊಡತ್ತೆ. ಅಷ್ಟೇ ಅಲ್ಲದೆ ನಾನು ನನ್ನ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ನಾವು ಕರ್ಮದ ಶರೀರ ಅಥವಾ ಕ್ಯಾಶುವಲ್ ಬಾಡಿಯನ್ನು ತಲುಪಬೇಕು ನಮ್ಮ ಕರ್ಮಫಲಗಳಿಂದ ನಾವು ಮುಕ್ತರಾಗೋದಕ್ಕೆ ಅಂತ. ಈ ಮ ಅನ್ನೋ ಶಬ್ದ ರುದ್ರಗ್ರಂಥಿಗೆ ಸಂಬಂಧಪಟ್ಟಿದ್ದಾದ್ರಿಂದ ಇದು ನಮ್ಮ ಮುಕ್ತಿಯ ಕಡೆ ನಮ್ಮನ್ನು ಕರೆದುಕೊಂಡು ಹೋಗೋದಕ್ಕೆ, ನಮ್ಮ ಕರ್ಮ ಶರೀರದ ಎಡೆ ನಾವು ಸಾಗೋದಕ್ಕೆ ದಾರಿಗಳನ್ನು ತೋರಿಸೋದಕ್ಕೆ ಸಹಾಯಕಾರಿಯಾಗಿರುತ್ತೆ. ಅಷ್ಟೇ ಅಲ್ಲದೆ ನಮಗೆ ಗಂಟಲಿನ ತೊಂದರೆಗಳು ಅಥವಾ ದೃಷ್ಟಿಯ ತೊಂದರೆಗಳು, ತಲೆನೋವು ಇಂತಹ ಅನಾರೋಗ್ಯಗಳಿಗೆ ಕೂಡ ಇದು ತಕ್ಕ ಮಟ್ಟಿಗೆ ಶಾಂತತೆಯನ್ನು ಕೊಟ್ಟು ಕಾಪಾಡಿಕೊಳ್ಳೋದಕ್ಕೆ ಸಹಾಯಕಾರಿಯಾಗಿದೆ. ಇದು ಮೂರೂ ಶಬ್ದಗಳನ್ನು ನಾವು ಒಟ್ಟಿಗೆ ಉಚ್ಚರಿಸಿದಾಗ ಅದು ಆಮ್ ಅನ್ನೋ ಒಂದು ಶಬ್ದವಾಗಿ ಪರಿವರ್ತನೆಗೊಳ್ಳುತ್ತೆ. ಹಾಗೆ ಈ ಆಮ್ ಅನ್ನೋ ಶಬ್ದ ನಮ್ಮ ಸಹಸ್ರಾರ ಚಕ್ರದ ಶಬ್ದವಾಗಿದೆ. ಆ ಚಕ್ರವನ್ನು ನಾವು ಆಕ್ಟಿವೇಟ್ಗೊಳಿಸೋದಕ್ಕೆ ಕೂಡ ಸಹಾಯಕಾರಿಯಾಗಿದೆ. ನೀ ಆಧ್ಯಾತ್ಮದಲ್ಲಿರೋರಿಗೆ ಅಥವಾ ಯೋಗವನ್ನು ಆಯ್ಕೆ ಮಾಡ್ಕೊಂಡಿರೋರಿಗೆ, ಯೋಗವನ್ನು ಪ್ರಾಕ್ಟೀಸ್ ಮಾಡ್ತಿರೋರಿಗೆ ನಮ್ಮ ದೇಹದಲ್ಲಿರೋ ಚಕ್ರಗಳ ಬಗ್ಗೆ ಆಲ್ರೆಡಿ ಸ್ವಲ್ಪ ಜ್ಞಾನ ಇರುತ್ತೆ. ಸಹಸ್ರಾರ ಚಕ್ರ ನಮ್ಮನ್ನು ನಮ್ಮ ಆ ಎಲ್ಲ ಶರೀರಗಳನ್ನು ದಾಟಿ ಶಿವೈಕ್ಯವಾಗೋದಕ್ಕೆ ಅಥವಾ ನಮ್ಮ ಕರ್ಮಫಲಗಳಿಂದ ನಾವು ಮುಕ್ತರಾಗೋದಕ್ಕೆ ಸಹಾಯ ಮಾಡಿಕೊಡೋ ಅಂತಹ ಚಕ್ರ ಈ ಸಹಸ್ರಾರ ಚಕ್ರ. ಅಷ್ಟೇ ಅಲ್ಲದೆ ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸೋದಕ್ಕೂ ಕೂಡ ಸಹಸ್ರಾರ ಶ ಚಕ್ರ ಶುದ್ಧವಾಗಿಟ್ಕೊಳ್ಳೋದು ಮತ್ತು ಆಕ್ಟಿವೇಟ್ ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗತ್ತೆ. ಹಾಗಾಗಿ ಆ ಉ ಮ ಒಟ್ಟಿಗೆ ಪ್ರೊನೌನ್ಸ್ ಮಾಡಿದಾಗ ಆಮ್ ಅನ್ನೋ ಒಂದು ಶಬ್ದ ಹೊರಬರುತ್ತೆ ಮತ್ತು ಅದು ಹೀಗೆ ಇರುತ್ತೆ. ಆ. ಈ ಶಬ್ದವನ್ನು ಯಾರೇ ಆಗಲಿ, ಯಾವುದೇ ಸಂದರ್ಭದಲ್ಲಾಗಲಿ, ನೀವೇನಾದರೂ ಒತ್ತಡಕ್ಕೆ ಒಳಗಾದಾಗ ಅಥವಾ ನೀವು ಯಾವುದಾದರೂ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ನೀವು ಯಾವ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅನ್ನೋ ಗೊಂದಲಕ್ಕೆ ಒಳಗಾದಾಗ ಅಥವಾ ತಲೆನೋವಿದ್ದಾಗ, ಕೆಲಸಗಳನ್ನು ಸಮರ್ಥವಾಗಿ ಮಾಡೋದಕ್ಕೆ ಸಾಧ್ಯವಾಗದೇ ಇದ್ದಂತಹ ಸಂದರ್ಭದಲ್ಲಿ ಪ್ರತಿನಿತ್ಯ ಇಪ್ಪತ್ತೊಂದು ಬಾರಿ ಇದನ್ನು ನೀವು ಜಪಿಸೋದ್ರಿಂದ ನಿಮ್ಮ ಮೆದುಳಲ್ಲಿ ನ್ಯೂರಾನ್ಸ್ ಅಂತ ಏನಿದೆ ಆ ನ್ಯೂರಾನ್ಸ್ಗಳ ಗ್ರೋತ್ ಕೂಡ ಆಗತ್ತೆ. ನಿಮ್ಮ ಮೆದುಳಿಗೆ ಹೆಚ್ಚಿನ ಆಮ್ಲಜನಕವನ್ನು ಈ ಶಬ್ದ ಸಂಚಲನ ಆಗೋದಕ್ಕೆ ಕೂಡ ಸಹಾಯಕಾರಿ ಮಾಡತ್ತೆ. ಹಾಗಾಗಿ ಇಷ್ಟೆಲ್ಲ ಆರೋಗ್ಯಕರ ವಾಗಿ ಇಡೋ ಅಂತಹ ಈ ಶಬ್ದವನ್ನು ನಿಮಗೆ ಇವತ್ತಿನ ಈ ಸಂಚಿಕೆಯಲ್ಲಿ ತಿಳಿಸ್ಕೊಡೋದಕ್ಕೆ ನನಗೆ ತುಂಬ ಖುಷಿಯಾಗಿದೆ. ಇನ್ನು ಸುಜ್ಞಾನದ ವಿಷಯವನ್ನು ಮುಗಿಸಿ ಇವತ್ತಿನ ಕಿವಿಮಾತಿನ ಕಡೆ ನಾವು ಸಾಗೋಣ.
ಎಲ್ಲರೂ ಯಾರಿಗಾದರೂ ದುಡ್ಡನ್ನು ಕೊಡುವಾಗ ಅಥವಾ ದ ಸಾಲವನ್ನು ಕೊಡುವಾಗ ಅಥವಾ ಯಾವುದಾದ್ರೂ ಒಂದು ವಸ್ತುವನ್ನು ತಗೊಳ್ಳುವಾಗ ನಮ್ಮ ಹತ್ರ ಕೆಲವರು ಏನು ಮಾಡ್ತಾರೆ, ದುಡ್ಡನ್ನು ಅಂಗಡಿಯವರಿಗೆ ಕೊಡುವಾಗ ಆಗಲಿ ಅಥವಾ ದುಡ್ಡನ್ನು ಸಾಲವಾಗಿ ಕೊಡುವಾಗ ಆಗಲಿ ಸ್ವಲ್ಪ ಅಳುಕುಂಟಾಗತ್ತೆ ನಮ್ಮ ಮನಸ್ಸಲ್ಲಿ. ಖರ್ಚು ಮಾಡ್ತಾ ಇದ್ದೀರಲ್ಲ, ಅಯ್ಯೋ ದುಡ್ಡು ಖರ್ಚಾಗ್ತಾ ಇದೆಯಲ್ಲ, ಬಂದಿದ್ದೆಲ್ಲ ಹೀಗೆ ಖರ್ಚಾಗಿ ಹೋಗ್ತಾ ಇದೆಯಲ್ಲ. ಇದು ನಾವು ದಿನಸಿ ತಗೊಳ್ಳುವಾಗ ಇರ್ಬೋದು ಅಥವಾ ಯಾವುದಾದ್ರೂ ಮೊಬೈಲ್ ಬಿಲ್ಗಳನ್ನ ಕಟ್ಟುವಾಗಿರ್ಬೋದು, ಕ್ರೆಡಿಟ್ ಕಾರ್ಡ್ಗಳನ್ನ ಕಟ್ಟುವಾಗಿರ್ಬೋದು, ಅಥವಾ ಯಾವುದೇ ಒಂದು ತೆಗೆದುಕೊಂಡಿರುವ ಸಾಲವನ್ನು ಹಿಂತಿರುಗಿಸುವಾಗ ಕೂಡ ನಮಗೆ ಈ ಒಂದು ಹತಾಶೆ ಅಥವಾ ನೋವಾಗತ್ತೆ, ಇರೋ ದುಡ್ಡೆಲ್ಲ ಖರ್ಚಾಗಿ ಹೋಗ್ತಾ ಇದೆ ಅಲ್ಲ ಅಂತ. ಆದರೆ ಈ ಒಂದು ಮನಸ್ಥಿತಿಯಿಂದ ನೀವು ಯಾರಿಗಾದರೂ ದುಡ್ಡನ್ನು ಕೊಟ್ಟಾಗ ಅದು ಮತ್ತೆ ನಿಮಗೆ ವಾಪಸ್ಸು ಬರದೇ ಹೋಗೋ ಎಲ್ಲ ಸಾಧ್ಯತೆಗಳು ಇರುತ್ತೆ. ಯಾಕೆ ಅಂತ ಅಂದರೆ ಇದು ನಮ್ಮ ಸೂಕ್ಷ್ಮ ಶರೀರದ ಹಂತದಲ್ಲಿ ಕೆಲಸವನ್ನು ಮಾಡ್ತಾ ಇರತ್ತೆ. ನಾನು ನಿಮಗೆ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೆ, ಸೂಕ್ಷ್ಮ ಶರೀರದಲ್ಲೇ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಥವಾ ಸುಪ್ತ ಮನಸ್ಸು ಇರುತ್ತೆ. ಇದು ನಮ್ಮ ಸುತ್ತಮುತ್ತಲು ಇರುವಂತಹ ಒಳ್ಳೆಯ ಸಕಾರಾತ್ಮಕ ವಿಷಯಗಳನ್ನು ನಮ್ಮ ಎಡೆಗೆ ಆಕರ್ಷಣೆ ಮಾಡೋದ್ರಲ್ಲಿ ಸಮರ್ಥವಾಗಿರುತ್ತೆ. ಇದನ್ನೇ ನಾವು ಲಾ ಆಫ್ ಅಟ್ರಾಕ್ಷನ್ ಅಂತ ಕರಿತೀರಿ. ಹಾಗಾಗಿ ದುಡ್ಡನ್ನು ಕೂಡ ನಮ್ಮ ಕಡೆಗೆ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಈ ಒಂದು ಲಾ ಆಫ್ ಅಟ್ರಾಕ್ಷನ್ ತುಂಬ ಮುಖ್ಯವಾಗತ್ತೆ. ನಾವು ದುಡ್ಡನ್ನು ನಮ್ಮ ಕಡೆಗೆ ಸೆಳೆಯುವಂತಹ ಆಯಸ್ಕಾಂತವಾಗಿ ಪರಿವರ್ತನೆಗೊಳ್ಬೇಕು. ನಮ್ಮ ಆಲೋಚನೆಗಳು ಅದಕ್ಕೆ ಪೂರಕವಾಗಿರೋದಿಲ್ಲ, ಅದಕ್ಕೆ ಸಹಾಯಕಾರಿಯಾಗಿ ವರ್ತಿಸೋದಿಲ್ಲ ಅಂತ ಅಂದಾಗ ನಾವು ಕೊಡುವಂತಹ ದುಡ್ಡು ಏನಿರುತ್ತೆ ಅಥವಾ ಹಣ ಏನಿರುತ್ತೆ ಅದು ಮತ್ತೆ ನಮ್ಮ ಎಡೆಗೆ ಹಿಂದಿರುಗಿ ಬರದೇ ಹೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮಗೊಂದು ಸಣ್ಣ ಟಿಪ್ಪನ್ನು ನಾನು ಸಜೆಸ್ಟ್ ಮಾಡೋದಕ್ಕೆ ಇಚ್ಛಿಸ್ತೀನಿ. ಅದು ಏನು ಅಂತ ಅಂದರೆ, ನೀವು ಯಾರಿಗಾದರೂ ದುಡ್ಡನ್ನು ನಿಮ್ಮ ಕೈಯಿಂದ ನೀಡುವಾಗ ಒಂದು ಕ್ಷಣ ನಿಮ್ಮ ಮನಸ್ಸಿನಲ್ಲಿ ಕಣ್ಮುಚ್ಚಿ ನೆನೆಸ್ಕೊಳ್ಳಿ, ಈ ದುಡ್ಡು ನನಗೆ ಮತ್ತೆ ಎರಡರಷ್ಟಾಗಿ ವಾಪಸ್ಸು ಬಂದೇ ಬರುತ್ತೆ. ಈ ಒಂದು ಅಫರ್ಮೇಷನನ್ನು ನಿಮ್ಮ ಮನಸ್ಸಿನಲ್ಲಿ ಅಂದುಕೊಂಡು ನೀವು ದುಡ್ಡನ್ನು ಕೊಡೋದಕ್ಕೆ ಶುರು ಮಾಡಿ. ಇದು ನೀವು ಯಾವುದಾದರೂ ಪದಾರ್ಥವನ್ನು ತೆಗೆದುಕೊಳ್ಳುವಾಗಿರ್ಬೋದು, ಯಾರಿಗಾದರೂ ದಾ ದುಡ್ಡನ್ನು ಸಾಲವಾಗಿ ಕೊಡುವಾಗ ಇರ್ಬೋದು, ಅಥವಾ ಸಾಲವನ್ನು ತೀರಿಸುವಾಗ ಇರ್ಬೋದು. ಜಸ್ಟ್ ಇದು ಒಂದು ಅಫರ್ಮೇಷನನ್ನು ಒಂದು ಸಾರಿ ಟ್ರೈ ಮಾಡಿ ನೀವು ನೋಡಿ. ಒಂದಷ್ಟು ದಿನ ನಿಮ್ಮ ದಿನನಿತ್ಯದ ದೈನಂದಿನ ಚಟುವಟಿಕೆಗಳಲ್ಲಿ ಇದನ್ನು ರೂಢಿಸ್ಕೊಳ್ಳಿ. ರೂಢಿಸ್ಕೊಂಡ ನಂತರ ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ಆಗಿದೆ ಅನ್ನೋದನ್ನು ಮರೀದೆ ನನಗೆ ತಿಳಿಸಿ.
ನಾನು ನಿಮ್ಮ ಉತ್ತರಕ್ಕೋಸ್ಕರ ಕಾಯ್ತಾ ಇರ್ತೀನಿ. ಮತ್ತೊಮ್ಮೆ ನಾನು ಹೇಳ್ತೀನಿ, ಯಾವಾಗಲೇ ಆಗಲಿ ನೀವು ನಿಮ್ಮ ಜೇಬಿನಿಂದ ಯಾರಿಗಾದರೂ ದುಡ್ಡನ್ನು ಕೊಡುವಾಗ, ಯಾವುದಾದರೂ ಪದಾರ್ಥವನ್ನು ನೀವು ತೆಗೆದುಕೊಳ್ಳುವಾಗ ಒಂದು ಕ್ಷಣ ನೀಡೋದಕ್ಕೆ ಮುಂಚೆ ಈ ಹಣ ಏನು ನಾನು ಇವರಿಗೆ ನೀಡ್ತಾ ಇದ್ದೀನಿ, ಇದು ನನಗೆ ಈ ಇಷ್ಟೇ ವೇಗವಾಗಿ ವಾಪಸ್ ಬರುತ್ತೆ, ಎರಡರಷ್ಟು ಆಗಿ ನನ್ನ ಬಳಿಗೆ ವಾಪಸ್ ಬಂದೇ ಬರುತ್ತೆ ಅನ್ನೋ ಒಂದು ಅಫರ್ಮೇಷನ್ನಿಂದ, ಒಂದು ಥಾಟ್ ಪ್ರಾಸೆಸ್ಸಿಂದ ನೀವು ತೆಗೆದುಕೊಳ್ಳಿ. ಯಾವುದೇ ಪದಾರ್ಥವನ್ನು ತೆಗೆದುಕೊಳ್ಳುವಾಗ ಆಗಲಿ, ಅಥವಾ ಸಾಲವನ್ನು ತೀರಿಸುವಾಗಲಿ, ಅಥವಾ ಯಾರಿಗಾದರೂ ದುಡ್ಡನ್ನು ನೀಡುವಾಗಲಿ ಇದು ಖಂಡಿತವಾಗೂ ಕೆಲಸ ಮಾಡತ್ತೆ ಅಂತ ತಿಳಿಸ್ಕೊಡ್ತಾ ಇವತ್ತಿನ ಈ ಕಿವಿ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಸುಜ್ಞಾನದ ವಿಷಯಕ್ಕೆ ನಾವು ಮುಂದುವರಿಸೋಣ. ಇವತ್ತಿನ ನಮ್ಮ ಸುಜ್ಞಾನ ಈ ಒಂದು ವಿಷಯದಲ್ಲಿ ನಾನು ನಿಮಗೆ ಕಿಮ್ ವಾಂಗ್ ಚೂ ಅನ್ನೋ ಒಬ್ಬ ಜಪಾನ್ ಹುಡುಗನ ಬಗ್ಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಏನಾಯಿತು, ಏನು ಅಂಥದ್ದು ಮಾಡ್ದ ಈ ಹುಡುಗ? ಈ ಹುಡುಗ ಒಂದು ಹತ್ತನ್ನೆರಡು ವಯಸ್ಸಿನ ಹುಡುಗ ಇರ್ಬೋದು, ಕಿಮ್ ವಾಂಗ್ ಚೂ. ತುಂಬ ಸಣ್ಣ ವಯಸ್ಸಿನಲ್ಲೇ, ಈತ ಒಂಬತ್ತು ವರ್ಷ ಇದ್ದಾಗಲೇ ಇವರ ತಂದೆ ತೀರ್ ಹೋಗ್ತಾರೆ. ಹಾಗಾಗಿ ಈ ಕಿಮ್ಗೆ ಒಬ್ಬರು ತಾಯಿ ಮತ್ತು ಒಬ್ಬರು ತಂಗಿ ಇರ್ತಾರೆ. ತಾಯಿಗೆ ಆದಾಯ ಅಷ್ಟಾಗಿ ಬರ್ತಾ ಇರಲ್ಲ, ಅವರು ಒಂದು ಹೊತ್ತು ಊಟ ಮಾಡಿದ್ರೇ ಹೆಚ್ಚೆಚ್ಚು. ತುಂಬ ಕಷ್ಟಪಡ್ತಿದ್ರು ಅವರ ತಾಯಿ ತಂಗಿ ಮತ್ತು ಕಿಮ್ಮನ್ನು ಸಾಕೋದಕ್ಕೆ. ಕೆಲವೊಮ್ಮೆ ಬಾರಿ ಕೆಲವೊಂದು ಸಾರಿ ಊಟ ಕೂಡ ಇರದೆ ಮಲಗಿದ ದಿನಗಳು ಉಂಟು. ಹಾಗಾಗಿ ಕಿಮ್ ಏನು ಮಾಡ್ತಿದ್ದ, ಅವನು ಒಂದು ಉಪಾಯ ಮಾಡ್ದ. ಎಲ್ಲರೂ ಅರೆ ಹೊಟ್ಟೆ ತಿನ್ನೋದಕ್ಕಿಂತ ಅಟ್ಲೀಸ್ಟ್ ನನ್ನ ತಾಯಿ ಮತ್ತು ತಂಗಿ ಪೂರ್ತಿಯಾಗಿ ಊಟವನ್ನು ಮಾಡಲಿ ಅಂತ ಗ್ರಹಿಸಿ ಅವನು ಮನೆಗೆ ಬರುವ ಸ್ವಲ್ಪ ತಡವಾಗಿ ಬರೋದನ್ನು ಅಭ್ಯಾಸ ಮಾಡಿಕೊಂಡು ಅವರ ತಾಯಿಗೆ ಸುಳ್ಳನ್ನು ಹೇಳೋದಕ್ಕೆ ಶುರು ಮಾಡ್ದ. ಅಮ್ಮ, ನಾನು ನನ್ನ ಸ್ನೇಹಿತರ ಮನೆಗೆ ಹೋಗಿದ್ದೆ, ಅವರ ಮನೆಯಲ್ಲೇ ಊಟ ಮಾಡಿ ಬಂದಿದ್ದೀನಿ, ನೀವು ಮತ್ತು ತಂಗಿ ಊಟವನ್ನು ಮಾಡಿ ಅಂತ ಹೇಳೋದಕ್ಕೆ ಪ್ರಾರಂಭಿಸಿದ. ಆದರೆ ಅವರ ತಾಯಿಗೆ ಗೊತ್ತಿತ್ತು ಮಗ ಊಟ ಮಾಡಿಲ್ಲ ಅಂತ. ಹಾಗಾಗಿ ಅವರ ತಾಯಿ, ಇಲ್ಲ ಮಗ, ನಾನು ನೀನು ಬರೋದಕ್ಕೆ ಮುಂಚೆನೇ ಊಟ ಮಾಡಿಬಿಟ್ಟೆ, ಈಗಿರೋದನ್ನು ನೀನು ನಿನ್ನ ತಂಗಿ ತಿನ್ನು ಅಂತ ಅವರಿಗೆ ತಿನ್ನಿಸ್ತಿದ್ರು. ಇದನ್ನು ನೋಡಿ ಕಿಮ್ಗೆ ತುಂಬ ಬೇಸರವಾಯಿತು. ಅವನು ನಿರ್ಧಾರ ಮಾಡ್ದ, ಹೇಗಾದರೂ ಮಾಡಿ ನಾನು ನನ್ನ ತಾಯಿಗೆ ಸಹಾಯ ಆಗೋ ಥರ ನಡ್ಕೋಬೇಕು ಅಂತ. ಹಾಗಾಗಿ ಅವನು ಏನು ಮಾಡ್ದ, ಆಗಿನ ಕಾಲದಲ್ಲಿ ಈ ದಿನಪತ್ರಿಕೆಯನ್ನು ಹುಡುಗರು ಮನೆಗೆ ತೆಗೆದುಕೊಂಡು ಹೋಗಿ ಹಂಚ್ತಿದ್ರು. ಅಲ್ಲಿ ದೊಡ್ಡವರ ಒಂದು ಗುಂಪಿತ್ತು, ದಿನಪತ್ರಿಕೆಯನ್ನು ತೆಗೆದುಕೊಂಡು ಹೋಗಿ ಹಂಚ್ತಾ ಇದ್ದ ಒಂದು ಗುಂಪು. ಈ ಹುಡುಗ ಹೋಗಿ ಆ ಗುಂಪಿನಲ್ಲಿ ಸೇರ್ಕೊಳ್ತಾನೆ. ಅವನು ಹೇಳ್ತಾನೆ, ನಾನು ಕೂಡ ಪತ್ರಿಕೆಯನ್ನು ಹಂಚ್ತೀನಿ ಎಲ್ಲರಿಗೂ, ನನಗೂ ಸ್ವಲ್ಪ ಪತ್ರಿಕೆಗಳನ್ನು ಕೊಡಿ ಅಂತ ಕೇಳ್ತಾನೆ. ಮೊದಲಿಗೆ ಅವರೆಲ್ಲ ಇವನನ್ನು ನಕ್ಕು ತಮಾಷೆ ಮಾಡಿದ್ರು ಕೂಡ ಅನಂತರ ಮೊದ ಮೊದಲನೇ ದಿನ ಒಂದು ಹತ್ತು ದಿನಪತ್ರಿಕೆಯನ್ನು ಇವರಿಗೆ ಕೊಡ್ತಾನೆ. ಈ ಹುಡುಗ ಆ ಹತ್ತು ದಿನಪತ್ರಿಕೆಯನ್ನು ತೆಗೆದುಕೊಂಡು ಹೋಗ್ತಾನೆ, ಮಾರ್ತಾನೆ. ಅದರಿಂದ ಬಂದ ಕಮಿಷನನ್ನು ತೆಗೆದುಕೊಂಡು ಹೋಗಿ ಅವರ ತಾಯಿಗೆ ಕೊಡ್ತಾನೆ. ಆದರೆ ಇಷ್ಟಕ್ಕೆ ಅವನಿಗೆ ಸಮಾಧಾನ ಆಗೋದಿಲ್ಲ. ಅವನು ಅಂದ್ಕೊಳ್ತಾನೆ, ಹತ್ತು ಹದಿನೈದು ಪತ್ರಿಕೆಯನ್ನು ಮಾರಿ ಬರೋ ಕಮಿಷನ್ನಿಂದ ಹೆಚ್ಚಿಗೆ ಏನು ನಾನು ನನ್ನ ತಾಯಿ ತಂಗಿಗೆ ಮಾಡೋದಕ್ಕೆ ಆಗೋದಿಲ್ಲ, ಹೇಗಾದರೂ ಮಾಡಿ ಇದನ್ನು ಜಾಸ್ತಿ ಮಾಡಬೇಕು, ಪತ್ ಜಾಸ್ತಿ ಪತ್ರಿಕೆಗಳನ್ನು ಮಾರಬೇಕು, ಹೇಗೆ ಮಾರಲಿ? ಆಗ ಅವನು ಯೋಚಿಸ್ತಾನೆ. ಅವನು ಯೋಚಿಸಿದಾಗ ಅವನಿಗನ್ಸುತ್ತೆ, ಯಾಕೆ ನಾನು ಜಾಸ್ತಿ ಪತ್ರಿಕೆಗಳನ್ನು ಮಾರೋದಕ್ಕೆ ಆಗ್ತಾ ಇಲ್ಲ ಅಂದರೆ, ನಾನು ಪತ್ರಿಕೆಯನ್ನು ಮಾರಿದಾಗ ಎಷ್ಟೊಂದು ಜನ ಚಿಲ್ಲರೆ ಇಲ್ಲ ಅನ್ನೋ ಕಾರಣಕ್ಕೆ ನನ್ನನ್ನು ಕಾಯಿಸ್ತಾರೆ. ಆ ಥರ ನಾನು ಕಾಯ್ತಾ ಇರುವಾಗ ನನಗೆ ಸಮಯ ವ್ಯರ್ಥವಾಗೋಗತ್ತೆ ಅಂತ ಅವನು ಗ್ರಹಿಸಿ ಮರುದಿನ ಒಂದಷ್ಟು ಚಿಲ್ಲರೆಗಳನ್ನು ಸಂಗ್ರಹಿಸ್ಕೊಂಡು ಅವನ ಜೊತೆಯಲ್ಲಿ ಪತ್ರಿಕೆ ಇಪ್ಪತ್ತೈದು ಪತ್ರಿಕೆಗಳನ್ನು ಹೆಚ್ಚ ಅಂದರೆ ಹತ್ತು ಪತ್ರಿಕೆ ಹೆಚ್ಚಾಗಿ ತಗೊಂಡು ಇಪ್ಪತ್ತೈದು ಪತ್ರಿಕೆಯೊಂದಿಗೆ ಮನೆಗಳಿಗೆ ಹೋದ ಮಾರೋದಕ್ಕೆ. ಅವನು ಹೇಳ್ದ, ಅಮ್ಮ ಚಿಲ್ಲರೆ ನನ್ನ ಹತ್ರನೇ ಇದೆ, ನಾನೇ ಕೊಡ್ತೀನಿ ತಗೊಳ್ಳಿ ಅಂತ ಹೇಳಿ ಅವತ್ತಿನ ದಿನ ಸ್ವಲ್ಪ ಹೆಚ್ಚು ಪತ್ರಿಕೆ ತೆಗೆದುಕೊಂಡು ಹೋಗಿದ್ದ ಇಪ್ಪತ್ತೈದು ಪತ್ರಿಕೆಗಳನ್ನು ಕೂಡ ಅವನು ಮಾರ್ದ. ಅವನಿಗೆ ಹದಿನೈದು ಮಾರಾಟ ಆಗ್ತಿದ್ದ ಜಾಗದಲ್ಲಿ ಇಪ್ಪತ್ತೈದು ಮಾರಾಟ ಆಯಿತು, ಹೆಚ್ಚಿಗೆ ಕಮಿಷನ್ ಬಂತು. ಆದರೂ ಕಿಮ್ ಅಲ್ಲಿಗೆ ಸಮಾಧಾನವಾಗಲಿಲ್ಲ. ಅವನು ನಿರ್ಧಾರ ಮಾಡ್ದ, ಹೇಗಾದರೂ ಮಾಡಿ ಇದನ್ನು ಇನ್ನೂ ಜಾಸ್ತಿ ಮಾಡಬೇಕು ಅಂತ. ಒಂದಿನ ಬಂದ, ಒಂದು ಸೈಕಲನ್ನು ಬಾಡಿಗೆಗೆ ತಗೊಂಡ. ಹಿಂದಿನ ದಿನ ಬಂದಿದ್ದ ಕಮಿಷನ್ನಿಂದ ಸೈಕಲನ್ನು ಬಾಡಿಗೆಗೆ ತಗೊಂಡ. ಹಾಗೆ ಪತ್ರಿಕೆ ಯಾರು ಡೀಲರ್ ಇರ್ತಾರೆ ಅವ್ರ ಹತ್ರ ಬಂದು, ನನಗಿವತ್ತು ನೂರು ಪತ್ರಿಕೆಯನ್ನು ಕೊಡಿ, ನಾನು ನೂರು ಪತ್ರಿಕೆಯನ್ನು ತೆಗೆದುಕೊಂಡು ಹೋಗ್ತೀನಿ ಅಂತ. ಆಗ ಆ ಡೀಲರ್ ಸ್ವಲ್ಪ ರೇಗಾಡ್ತಾನೆ, ಏನು ನೀನು ಈ ನೂರು ಮಾರ್ತೀನಿ ಅಂತ ಹೇಳ್ತಿದ್ಯಾ, ಚಿಕ್ಕ ಹುಡುಗ ನೀನು, ಅಬ್ಬಬ್ಬ ಅಂದರೆ ಒಂದು ಇಪ್ಪತ್ತೈದು ಆಗ್ಬೋದು ನಿನ್ನಿಂದ ಅಷ್ಟೆ, ಮೊದಲೇ ಹೇಳ್ತಾ ಇದ್ದೀನಿ, ವಾಪಸ್ ತಂದರೆ ನಾನು ಈಸ್ಕೊಳ್ಳೋದಿಲ್ಲ ಅಂತ ಹೆದರಿಸ್ತಾರೆ. ಆಗ ಕಿಮ್ ಹೇಳ್ತಾನೆ, ಪರವಾಗಿಲ್ಲ, ಮಾರಾಟ ಆಗಲಿಲ್ಲ ಅಂದ್ರೂ ಆ ನೂರು ಪತ್ರಿಕೆ ದುಡ್ಡನ್ನು ನಾನೇ ಕೊಡ್ತೀನಿ ನಿಮಗೆ, ನನಗೆ ನೂರು ಪತ್ರಿಕೆ ಕೊಡಿ ಅಂತ ಹೇಳ್ತಾನೆ. ಆಮೇಲೆ ಏನು ಮಾಡ್ತಾನೆ, ಆ ನೂರು ಪತ್ರಿಕೆಗಳನ್ನು ಸೈಕಲಲ್ಲಿ ಎಲ್ಲ ಮನೆಗಳಿಗೂ ಹಾಕ್ತಾ ಹೋಗ್ತಾನೆ. ದುಡ್ಡನ್ನು ಆಗ ಕಲೆಕ್ಟ್ ಮಾಡೋದಿಲ್ಲ. ಫಸ್ಟು ನೂರು ಮನೆಗಳಿಗೂ ನೂರು ಪತ್ರಿಕೆಯನ್ನು ಹಂಚಿ ಅನಂತರ ಅವನಿಗೇನು ಕೆಲಸ ಇರೋದಿಲ್ವಲ್ಲ, ಮತ್ತೆ ಬಂದು ದುಡ್ಡನ್ನು ಈಸ್ಕೊಳ್ತಾನೆ. ಹೀಗೆ ಮಾಡೋದ್ರಿಂದ ಆಲ್ರೆಡಿ ಪತ್ರಿಕೆ ಮನೆಯನ್ನು ತಲುಪಿದ್ರಿಂದ ಬೇರೆಯವರಿಂದ ಯಾರೂ ಪತ್ರಿಕೆಯನ್ನು ತೆಗೆದುಕೊಳ್ಳೋದಿಲ್ಲ, ಮತ್ತು ದುಡ್ಡು ಕೂಡ ಇವನಿಗೆ ಸಿಗ್ತಾ ಇತ್ತು. ಹಾಗಾಗಿ ಹೀಗೆ ಹಂತ ಹಂತವಾಗಿ ತನ್ನ ಒಂದು ಬಿಸ್ನೆಸ್ಸನ್ನು ಅವನು ವೃದ್ಧಿಗೊಳಿಸ್ಕೊಳ್ತಾ ಹೋದ. ಈ ಕಥೆಯನ್ನು ನಾನು ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ, ಇದರಿಂದ ಏ ಇರುವಂತಹ ಮಾರಲ್ ಅಥವಾ ವಿಷಯವಾದರೂ ಏನು?
ಯಾವತ್ತೇ ಆಗಲಿ ನಮಗೆ ಕಷ್ಟ ಬಂದಾಗ ನಮಗೆ ಕಷ್ಟ ಬಂತು ಅಂತ ನಾವು ಕುಗ್ಗಬಾರ್ದು. ಬದಲಿಗೆ ಕಷ್ಟದ ಸಮಯದಲ್ಲೇ ನಮ್ಮ ಚಿಂತನಾ ಶಕ್ತಿಯನ್ನು ನಾವು ಹೆಚ್ಚಾಗಿ ಉಪಯೋಗಿಸ್ಕೋಬೇಕು. ನಮ್ಮ ಸೃಜನಶೀಲತೆಯನ್ನು ನಾವು ವೃದ್ಧಿಸ್ಕೊಳ್ಬೇಕು. ಯಾವಾಗಲೂ ಡಾಕ್ಟರ್ ಗುರುರಾಜ್ ಕರ್ಜಗಿ ಅವ್ರು ಏನು ಹೇಳ್ತಾರೆ ಅಂತಂದರೆ, ಕಷ್ಟ ಬಂದಾಗ ನಾವು ಟೆನ್ನಿಸ್ ಬಾಲ್ ಥರ ಆಗಬೇಕಂತೆ. ಯಾಕೆ ಅಂತ ಅಂದರೆ ಆ ಟೆನ್ನಿಸ್ ಬಾಲಿಗೆ ಒಂದು ವಿಶೇಷತೆ ಇದೆ. ನೀವು ಮೆತ್ತಗೆ ಅದನ್ನು ಜರುಗಿಸಿ ಬಿಟ್ಟರೆ ಅದು ಮೆತ್ತಗೆ ಹೋಗುತ್ತೆ, ಆದರೆ ನೀವು ಜೋರಾಗಿ ಹೊಡೆದ್ರೆ ಅದು ಜೋರಾಗಿ ಅಪ್ಪಳಿಸತ್ತೆ. ಅದು ಆ ಬಾಲಿನ ವಿಶೇಷತೆ. ನೀವು ಎಷ್ಟು ಜೋರಾಗಿ ಅದನ್ನು ನೆಲಕ್ಕೆ ಅಪ್ಪಳಿಸ್ತೀರೋ ಅದು ಅಷ್ಟೇ ಜೋರಾಗಿ ಅಷ್ಟೇ ವೇಗದಲ್ಲಿ ಮತ್ತೆ ಎದ್ದು ವಾಪಸ್ ಬರುತ್ತೆ. ಹಾಗೆಯೇ ನಾವು ಕೂಡ ಕಷ್ಟದಲ್ಲಿ ಅದೇ ರೀತಿ ಇರಬೇಕು. ಕಷ್ಟ ಎಷ್ಟು ದೊಡ್ಡದಾಗಿರುತ್ತೋ ಅಷ್ಟು ದೊಡ್ಡದಾಗಿ ನಮ್ಮ ಸೃಜನಶೀಲತೆಯನ್ನು ನಾವು ವೃದ್ಧಿಸ್ಕೊಂಡು ಚಿಂತಿಸಿ ಆ ಅದಕ್ಕೆ ಉಪಾಯವನ್ನು ಹುಡುಕ್ಬೇಕೇ ಹೊರತು ಕಷ್ಟ ಬಂತಲ್ಲ ಅಂತ ಕುಗ್ಗಿ ನಾವು ಎಲ್ಲವನ್ನು ಕೈಬಿಟ್ಟು ಕೂರಬಾರ್ದು. ಇದು ಈ ಕಥೆಯ ನೀತಿ. ಈ ಕತೆ, ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ಈ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೊಂದು ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಿಮ್ಮ ಶಿಲ್ಪಾ ಶಿವಮಲ್ಲಪ್ಪ ಮಾಡುವ ನಮಸ್ಕಾರಗಳು.